ಹಾ, ಬಂದ ಬಿಟ್ರು ನೋಡು, ಕರ್ಕೊಂಬಂದ್ರು ಬಂದ್ಲಕ್ಕಿ. ಇವ್ರೆಲ್ಲದಾರವ ನಿಮ್ಮ ಮನೆಯವರು? ರಾಘು ಆ ಹುಡುಗರೆಲ್ಲ ಎಲ್ಲದಾರ? ನೀವಿಬ್ರೇ ಬಂದ್ರಲ್ಲ?
ಅವರು ನಮಗ್ ಮುಂದಕ್ಕೆ ಹೋಗ್ರಿ, ನಾವು ಕರ್ಕೊಂಡ್ ಬರ್ತೀವಿ ಅಂದ್ರಿ. ಅಂದ್ರ ಆ, ಎಲ್ಲೇ ಬಚ್ಚಿಟ್ಕೊಂಡಿದ್ರು ಅತ್ತಿಯರು. ಅದಕ್ಕ ನಾವು ಮುಂದಕ್ಕೆ ಬಂದ್ವಿ, ಹುಡ್ಕೊಂಡ್ ಕರ್ಕೊಂಡ್ ಬರ್ತಾರ ಅಂತಂದ್ರಿ.
ಅಲ್ಲ ಇವಳ ಮತ್ತ ಅದನ್ನ ಬೇರೆ ನಾಟಕ ಮಾಡಕತ್ತಾಳನ? ಕರ್ಕೊಂಬರ್ತಾರ ಕರ್ಕೊಂಬರ್ತಾರ, ಎಲ್ಲಿ ಹೋಗಕ್ ಸಾಧ್ಯನೇ ಇಲ್ಲ ಆಕಿ. ನೀವೇನ್ ಹೆದರ್ಬೇಡ್ರಿ, ಬರ್ರಿ ನೀವು, ಬರ್ರಿ ಈಚೆ ಕಡೆ ಬರ್ರಿ, ನೀವು ಕುಂದ್ರು ಬರ್ರಿ. ಪಾಪ ಆ ಹೆಂಗದಲ್ರಿ ಮಗಳು? ಏನತ್ತವ ನಿನಗ? ಏನ್ರ ಮಾಡಿದ್ಲನ?
ಹ್ಮ್, ಇಲ್ಲ, ಕುತ್ತಿಗೆ ಈಚಕತ್ತಿದ್ಲು. ದೊಡ್ಡದೊಂದು ಕಡ್ಗಿತ್ತಲ್ಲ ಅಂಕಲ್, ಅದನ್ನ ತಗೊಂಡು ನಾನು ಕುತ್ತಿಗೆ ಕಡಿತೀನಿ ಅಂತ ನಿಂತಿದ್ಲು. ನಾನು ಏನ್ ಹೇಳಿದ್ರು ಬಿಡ್ಲಿಲ್ಲ ನನ್ನ.
ಹ್ಮ್ ಆಮೇಲೆ?
ಆಮೇಲೆ ಅಷ್ಟೊತ್ತಿಗೆನ ಊರರೆಲ್ಲರೂ ಮಾತಾಡಕತ್ರಲ್ಲ, ಅದ ಧ್ವನಿ ಕೇಳಿ ನನ್ನನ್ನು ಬಿಟ್ಟು ಅಡಿಕೆಂಡ್ಲು. ನನ್ನನ್ನು ಕರ್ಕೊಂಡು ಹೋಗಿ ಅವಾಗ ನೀನ್ ಇಲ್ಲೇ ಸಾಯಿಸ್ಬಿಡ್ತೀನಿ ಬಾಯ್ ಮಾಡಿದ್ರಂತ ಜೋರ ಕುತ್ತಿಗೆ ಚುಗುತ್ತಿದ್ಲು. ಅಷ್ಟೊತ್ತಿಗೆನ ಅಪ್ಪ ಆಮೇಲೆ ಅಂಕಲ್ ಬಂದ್ರು.
ಯವ್ವ ದೇವ್ರ ದೊಡ್ಡನವ, ನಿಮ್ಗೇನೂ ಆಗಿಲ್ಲಲ್ಲ? ಬಾ ತಂಗಿ, ಈಚೆ ಕಡೆ ಕುಂದ್ರ ಬಾ, ನಿನ್ ಮಗಳ ಕರ್ಕೊಂಬಾ, ಕುಂದ್ರ ಬಾ, ನೀ ಕುಂದ್ರ ಬಾ. ಪಾಪ ಏಟತ್ತಾತು ಹಿಂಗ ಒಂದ ಕಾಲಿಲೆ ಓ ಯವ್ವ ಮಗಳು ಹುಡುಕಿದ್ದು ತುಸುನ. ಆ ದೇವ್ರು ನಿಂದು ಕೇಳಿದ್ನವ, ಕೇಳಿಲ್ಲ ಅಂದಿದ್ರ ಬಾಳ ಕಷ್ಟ ಇತ್ತು. ಬಾ ಬಾ, ಈಚೆ ಕಡೆ ಕುಂದ್ರ ಬಾ ತಾಯಿ, ಕರ್ಕೊಂಬಾ ಹುಡುಗಿ ಕರ್ಕೊಂಬಾ. ಹಾ, ಅವರು ಬಂದ್ರಾಳ್ ಬಂದ್ರು, ಚಲೋ ಮಾಡಕತ್ತಾರ. ಎಳ್ಕೊಂಡಕ್ಕಿನ್ ದರ ದರ ಎಳ್ಕೊಂಡ್ ಬರದ ಚಲೋ ಕೆಲಸ. ಕರ್ಕೊಂಬರ್ರಿ, ಎಳ್ಕೊಂಬರ್ರಿ ಅಕ್ಕಿನ್, ಎಳ್ಕೊಂಬರ್ರಿ ಅಕ್ಕಿನ್ನ.
ಅಜ್ಜ, ಅಜ್ಜ.
ಏನವ್ವ?
ನ್- ನೀನಲ್ಲಜ್ಜ, ಅದು ಏನಿಲ್ಲ ಅಳಜ್ಜ.
ಸರಿ ಅವ್ವ. ಮೊಮ್ಮಗಳ ಹೆಂಗದಿ ಶ್ವೇತಾ?
ಅಜ್ಜ, ನಾನು ನಿನ್ನ ಎಷ್ಟು ನೆನ್ಸ್ಕೊಂಡು ಗೊತ್ತನು, ನೀನಾರ ಬಂದು ಕಾಪಾಡ್ತಿ ಅಂತಂದು ಎಷ್ಟು ನೆನ್ಸ್ಕೊಂಡ್ ನಾನು. ನೀನು ಎಷ್ಟು ನೆನ್ಸಿದ್ರು ಬರ್ಲೇ ಇಲ್ಲ, ಎಷ್ಟು ಕರೆದ್ರು ಬರ್ಲೇ ಇಲ್ಲ ನೀನು.
ತಪ್ಪಾತ್ ಮೊಮ್ಮಗಳ, ತಪ್ಪಾತು. ನಿನಗೆ ಗೊತ್ತೈತಲ್ಲವ, ಆಕಿ ಮಾಯಾಶಕ್ತಿ ಮುಂದ ನನ್ನ ಶಕ್ತಿ ಏನು ಇರಂಗಿಲ್ಲವ. ನಾನು ಎಷ್ಟು ಪ್ರಯತ್ನ ಮಾಡಿದ್ರು ಅದು ಸಾಧ್ಯ ಇಲ್ಲ. ಆಕಿ ಶಕ್ತಿ ಮುಂದ ನಾ ಗೆಲ್ಲಕ್ ಆಗೋದಿಲ್ಲ ತಾಯಿ, ಕ್ಷಮಿಸ್ಬಿಡವ ನನ್ನ.
ಅಜ್ಜ, ಅಮ್ಮನ್ ತಲೆಗೆ ಹೊಡೆದ್ ಬಿಟ್ಲು. ಅಮ್ಮ ಪಾಪ ಬಾಳ ಆರಾಮಿಲ್ಲಂತ.
ನಾ ಹೋಗಿ ನೋಡ್ಕೊಂಡ್ ಬಂದೆವ, ಈಗ ಆರಾಮದಾಳ, ನೀನೇನು ಹೆದರ್ಬೇಡ. ಆಮೇಲೆ ಮಾತಾಡಬೇಡ, ಎಲ್ಲಾರು ಇದ್ದಾಗ ನಿನ್ನನ್ನು ಹುಚ್ಚಿ ಅಂತ ಅನ್ಕೊಂಡ್ಬಿಡ್ತಾರ. ಹಂಗ ನನ್ನನ್ನು ಹುಚ್ಚ ಅನ್ಕೊಂಡ ನನ್ನ ಮೂಲಗುಂಪು ಮಾಡಿದ್ದು ಹುಚ್ಚನ್ ಪಟ್ಟ ಕಟ್ಟಿ ಅದು ಏನಾತು ಏನಿಲ್ಲ ಅನ್ನೋದು ನಿನಗೆ ಇನ್ನೊಂದಿನ ಹೇಳ್ತೀನಿ. ಈಗ ನನ್ನ ಜೊತೆ ಮಾತಾಡೋ ಪ್ರಯತ್ನ ಮಾಡಬೇಡ. ಆಕಿ ಶಕ್ತಿ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಊರಾಗ ನಿಂತೀನಿ. ಮತ್ತು ಇದು ಈ ಅಮಾಸಿ ಮುಗಿದು ಈ ಗ್ರಹಣ ಕಳೀತು ಅಂದ್ರೆ ಮತ್ತಾಕಿಗೆ ವಿಶೇಷ ಶಕ್ತಿ ಬಂದ್ಬಿಡುತ್ತ. ಅವಾಗ ನೀವು ಯಾರು ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಅಷ್ಟರೊಳಗ ಆಕಿಗೊಂದು ಗತಿ ಕಾಣಿಸ್ಬೇಕು. ಆಕಿನ ಜೀವಂತವಾಗಿ ಸುಟ್ಟು ಬಿಡ್ರಿ, ಯಾವ್ದ ಕಾರಣಕ್ಕೂ ಬಿಡ್ಬೇಡ. ಏನ?
ಹ್ಮ್ ಆತಜ್ಜ, ಹಂಗ ಮಾಡ್ತೀವಿ.
ಅಂತ ಪಾಪಿ, ಅಂತ ದ್ರೋಹಿ, ನಂಬಿಕೆ ದ್ರೋಹಿ ಭೂಮಿ ಮೇಲೆ ಬದುಕಕ್ಕ ಅರ್ಹತೆನೇ ಇಲ್ಲ. ಆಕಿಗೆ ಸಾವ ಒಳ್ಳೆ ಶಿಕ್ಷೆ, ಆಕಿಗೆ ಸಾವ ಒಳ್ಳೆ ಶಿಕ್ಷೆ. ಶ್ವೇತಾ, ಹೇಳು, ಅವ್ವಗ ಅಪ್ಪಗ ಹೇಳು.
ಅಜ್ಜ, ಅವ್ವ ಅಪ್ಪನು ಅದ ಹೇಳಕತ್ತಾರ, ಹಂಗ ಮಾಡ್ಬೇಕು ಅಂತ ಹೇಳಿ.
ಸರಿ, ನೀ ನಿಂತ್ಕೋ, ನಾನು ನಿಂಗೆ ಆಮೇಲೆ ಮಾತಾಡ್ತೀನಿ. ನೀ ನಿಮ್ಮ ಅವನ ಜೊತೆ ಮನೆಗೆ ಹೋಗ್ಬಿಡು, ಇದನ್ನೆಲ್ಲ ನೀ ನೋಡ್ಬಾರ್ದು.
ಹ್ಮ್ ಆತಜ್ಜ, ಸರಿ.
ಬಾ ಬಾ, ಇವತ್ತು ನಿನ್ನನ್ನು ಸಾಯಿಸೇ ನಾ ಮುಂದ್ಲು ಕೆಲಸ ಮಾಡೋದು. ಸ್ವಾಮ್ಯಾರ ಕರ್ಕೊಂಬಂದಿ ನೋಡ್ರಿ. ಅದೇನ್ ಪೂಜಾ ಮಾಡ್ತೀರಾ, ಅದೇನ್ ಹೋಮ ಮಾಡ್ತೀರಾ, ಮತ್ತೆ ಇಂಥ ಪ್ರೇತಾತ್ಮ ಈ ಭೂಮಿ ಮೇಲೆ ಬರಬಾರ್ದು. ತಗೋರಿ, ಕರ್ಕೊಂಬಂದಿ ನೋಡು.
ಚುಲಾತ್, ಇಂಥ ಪಾಪಿಗೆ ಸಾವ ಒಳ್ಳೆ ಶಿಕ್ಷೆ, ಸಾವ ಒಳ್ಳೆ ಶಿಕ್ಷೆ. ಕಟ್ರಕಿನು ಕಂಬಕ್ಕ. ಯಪ್ಪ ಸೋಮನಾಥ, ಕಟ್ಟಕಿನ್ನ. ಇವತ್ತೇಟತ್ತಿದ್ರು ಅಮಾಸಿ ಮುಗಿತೈತಂತ, ಗ್ರಹಣ ಬೇರೆ ಐತಂತ. ಅಷ್ಟ್ರಾಗ ಈಕಿಗೊಂದ್ ಗತಿ ಕಾಣಿಸಿದ್ವಿ ನಮ್ಮ ಊರಿಗೆ ಒಳ್ಳೇದಾಗತ್ತ. ಇಲ್ಲ ಅಂದ್ರ ನಾವ್ ಯಾರು ಉಳಿಯೋದಿಲ್ಲ. ಕಟ್ರಕಿನ್ನ ಕಟ್ರಿ, ಮೊದ್ಲು ಕಟ್ರಕಿನ್ನ ಕಂಬಕ್ಕ.
ಕಟ್ರಿಪ್ಪ, ಕಟ್ರಿ, ಸರಸರ ಕಟ್ರಿಕಿನ, ಹೊತ್ತಾಗತ್ತಿನ. ಗ್ರಹಣ ಕಳೆಯೋದ್ರೊಳಗನ, ಅಮಾಸಿ ಮುಗಿಯೋದ್ರೊಳಗನ ಈಕಿ ಸರ್ವನಾಶ ಆಗ್ಲೇಬೇಕು. ಅಂದ್ರೆ ಮಾತ್ರ ನಾವೆಲ್ಲರೂ ಉಳಿತೀವಿ. ಕಟ್ರಿ ಕಟ್ರಿ.
ಏ, ನಾ ನಿಮ್ಮನ್ನ ಯಾರನ್ನೂ ಸುಮ್ನೆ ಬಿಡೋದಿಲ್ಲ. ನಾನೇ ನಾ ನಿಮ್ಮನ್ನ ಯಾರನ್ನೂ ಸುಮ್ನೆ ಬಿಡೋದಿಲ್ಲ.
ತೆಗಿರಿ, ಆಕಿ ಮಖಕ್ ಹಾಕಿರೋ ಬಟ್ಟಿ ತೆಗಿರಿ. ಆಕಿ ಕೈಲಿ ಏನು ಮಾಡಕ್ಕೂ ಆಗಲ್ಲ. ಧೈರ್ಯವಾಗಿ ಬಟ್ಟಿ ತೆಗಿರಿ. ಹ, ಯಾಕಂದ್ರ ಈ ಭೂಮಿಗಷ್ಟ ಅಲ್ಲ ಹಿಡ್ದಿರೋ ಗ್ರಹಣ, ಆಕಿಗೂ ಗ್ರಹಣ ಈಗ ಸಾಧ್ಯ ಇಲ್ಲ ಆಕಿ ಬದುಕಾಕ. ತೆಗಿರಿ ತೆಗಿರಿ, ಬಟ್ಟಿ ತೆಗಿರಿ, ಕಟ್ರಿ. <laughs> ನೋಡ್ದ ಯಮುನಿ, ನೋಡ್ದ ಆ ಯಮನನ್ನ ಗೆಲ್ತೀನಿ ಅಂತ ಹೊಂಟಿದ್ದಲ್ಲ, ನೋಡ್ದ ಈಗ, ನೋಡ್ದ ನನ್ನ ಕಾಲ್ ಬುಡಕನ ನಿಂತೀಗ. ಇದ ಇದ ಕಾಲ. ಕರ್ಮ ಕಾಣೋದಿಲ್ಲ, ಕಾಡುತ್ತ. ಅದಕ್ಕ ನೀನ ಉದಾಹರಣೆ, ಅದಕ್ ನೀನ ಉದಾಹರಣೆ. ನೀ ಮಾಡದ್ದು ನೀನ ಉಣ್ಬೇಕು. ನಿನ್ನನ್ನ ಜೀವಂತವಾಗಿ ಈ ಊರ್ ಜನ ಸುಡೋದಂತ್ರು ಖರೆ. ಇವತ್ತು ಅದನ್ನ ನಾನು ಕಣ್ತುಂಬ ನೋಡಿ ಖುಷಿಯಿಂದ ಆನಂದದಿಂದ ಇರೋದು ಖರೆ. ನಿನ್ನನ್ನು ಯಾವ್ದ ಕಾರಣಕ್ಕೂ ಯಾರು ಉಳ್ಸಕ್ಕಾಗಲ್ಲ, ಯಾರು ಉಳ್ಸಕ್ಕಾಗಲ್ಲ ಯಮನಿ, ಯಾರು ಉಳ್ಸಕ್ಕಾಗಲ್ಲ. <laughs> ಅಲ್ಲ, ಇನ್ಯಾಕ್ ಮುಹೂರ್ತ ನೋಡ್ಕೊಂಡ್ ನಿಂತೀರಿ? ಎದಕ್ಕ ಅವ್ರನ್ನ ಸುಡಕ್ಕೂ ಮುಹೂರ್ತ ನೋಡ್ಬೇಕನ? ಅಮಾಸಿ ಹೋತಂದ್ರ ನಾವ್ ಯಾರು ಅಕ್ಕಿ ಮುಂದ್ ನಿಲ್ಲಕ್ಕಾಗಲ್ಲ. ನಡೀರಿ, ತಗೊಂಬರ್ರಿ ಕಟ್ಗಿನ, ದನ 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 ಒಂದಸ್ರಿ.
ಏ, ನಾ ಸತ್ರು ನಿಮ್ಮನ್ನ ಯಾರನ್ನೂ ಬಿಡೋದಿಲ್ಲ. ದೆವ್ವವಾಗಿ ಈ ಊರ್ನ ಕಾಡೇ ಕಾಡ್ತೀನಿ, ಅದು ಮಾತ್ರ ಕರೆ. ನಿಮ್ಮನ್ನ ಯಾರನ್ನೂ ನೆಮ್ಮದಿಗೆ ಬಿಡೋದಿಲ್ಲ. ನಿಮ್ಮ ಕೈ ಮುಗಿತೀನಿ, ಬಿಟ್ಬಿಡ್ರಿ. ನೀವ್ ಬಿಟ್ರಿ ಅಂದ್ರೆ ನಿಮ್ಗೆ ಕಾಣ್ಲಾರ್ದಂಗ ನಾವು ಹೋಗ್ಬಿಡ್ತೀವಿ. ನನ್ನ ನನ್ನ ಗಂಡನ್ನ ನನ್ನ ಮಗನ್ನ ಬಿಟ್ಬಿಟ್ರಿ, ನಿಮ್ಮ ಕೈ ಮುಗಿತೀನಿ.
ಏ, ಯಾರು ನಂಬಡ್ರಿ, ನಾಟಕ ಮಾಡ್ತಾಳ ಆಕಿ. ಯಾವ್ದ ಕಾರಣಕ್ಕೂ ನಂಬಡ್ರಿ. ತಗೊಂಬರ್ರಿ ಕಟ್ಗಿ ತಗೊಂಬರ್ರಿ. ಯಪ್ಪ ರಾಘು, ಹೋಗು, ಲಗು ಲಗು ತೊಂಬ. ತೊಗೊಂಬಂದಿ ನೋಡ್ರಿ ಈಗ. ಹಾ ಸ್ವಾಮ್ಯಾರ, ಇಟ್ ನೋಡ್ರಿ ಕಟ್ಗಿನ. ಇನ್ನೇನ್ ಮಾಡ್ಬೇಕು ಹೇಳ್ರಿ. ಈಗ ಚಿಮ್ನೆಣ್ಣಿನೂ ಸುರಿತೀನಿ. ಚಿಮ್ನೆಣ್ಣಿ ಸುರಿದ ದನ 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 ಬೆಂಕಿ ಹಚ್ಚಿಲ್ರಿ. ತಂಗ್ಯವ, ನೀನ್ ನಿನ್ ಮಗಳು ಕರ್ಕೊಂಡು ಮನೆಗೆ ಹೋಗವ. ಮುಂದ್ಲು ಕಾರ್ಯ ನಾವೆಲ್ಲ ಮಾಡ್ತೀವಿ, ನೀವು ಹೋರಿ ಮನೆಗೆ.
ಆ, ಶಾರದಾ, ನೀ ಕರ್ಕೊಂಡು ಹೋಗ್ಬಾ. ನೀನು ಆಕಿ ಇಲ್ಲಿರೋದು ಬೇಡ, ಹೋಗ್ಬರ್ರಿ.
ಹ್ಮ್ ಸರಿ ರೀ, ಆಯ್ತು. ಶ್ವೇತು ನಡಿಯಮ್ಮ, ನಾವು ಹೋಗೋಣ. ನೀವೊಂಚೂರು ರೆಸ್ಟ್ ಮಾಡುವಂತೆ ನಡಿ.
ಅಜ್ಜ ಬಾಯ್. ಹ್ಮ್ ಬಾ ಮಮ್ಮಿ, ಹೋಗೋಣ.
ಸ್ವಾಮ್ಯಾರ, ಹಚ್ಚಿಲ್ರಿ ಬೆಂಕಿ. ದನ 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 ದನ.
ನಿಂತ್ಕೋರಿ, ಏನ್ ಮಾಡಕತ್ತೀರಿ ನೀವು?
ಯಾಕ್ರಿ ಅಕ್ಕರ, ನೀವಂತರೂ ನಮ್ಮೂರಲ್ಲ ಅನ್ಸತ್ತ. ನೋಡ್ರಿ ಅಕ್ಕರ, ಇದು ನಮ್ಮೂರಿಗೆ ಸಂಬಂಧಪಟ್ಟಿದ್ದ ವಿಷಯ. ನೀವಿಲ್ಲಿ ಬಂದು ಈ ಥರ ಎಲ್ಲ ಮಾತಾಡೋದು ಸರಿ ಇರಂಗಿಲ್ಲ. ಹೋಗ್ರಿ ಇಲ್ಲಿಂದ. ನಾವೇನ್ ಮಾಡಕತ್ತೀವನ್ನ ನಮ್ಗೆ ಗೊತ್ತೈತಿ. ಇವ್ ನಡೀರಿ ಇಲ್ಲಿಂದ ಮೊದ್ಲು.
ನೋಡ್ರಿ, ನೀವೇನ್ ಮಾಡಕತ್ತೀರೇನೋ ನಂಗೆ ಗೊತ್ತಾಗೈತಿ. ಅವ್ರು ಏನೇ ತಪ್ಪು ಕೆಲಸ ಮಾಡಿದ್ರು ಅವ್ರ ಪಾಪದ ಕೂಡ ತುಂಬಿದ ಮೇಲೆ ಆ ದೇವ್ರು ಅನ್ನತ್ತದನ ಅವ್ರು ಎಲ್ಲ ಏನೇನು ಪಡ್ಕೊಂಡ್ ಬರಬೇಕೋ ಅದನ್ನೆಲ್ಲ ಅನುಭವಿಸಿದ ಮೇಲೆ ಈ ಭೂಮಿ ಬಿಟ್ಟು ಹೋಗೋದು. ದೇವರು ಕರಿಯವರೆಗೂ ನಾವು ಅನ್ಯಾಯವಾಗಿ ನಾವೇ ನಮ್ಮ ಜೀವ ಕಳ್ಕೋಬಾರ್ದು, ಮತ್ತು ಬೇರೆಯವ್ರ ಜೀವ ತೆಗಿಯೋ ಅಧಿಕಾರ ನಮಗಿಲ್ಲ. ಅಂತದ್ರಾಗ ನೀವು ಯಾಕೆ ಒಂದು ಹೆಣ್ಮಗಳನ್ನ ಹಿಂಗೆ ಕಟ್ಟಾಕಿ ಮೂರು ಮಂದಿನೂ ಸಾಯಿಸ್ಬೇಕು ಅಂತ ವಿಚಾರ ಮಾಡೀರಿ?
ನೋಡವ ತಂಗಿ, ನೀ ಯಾವ ಊರಕ್ಕೆ ಏನೋ ನಮ್ಗೆ ಗೊತ್ತಿಲ್ಲ. ನೀನು ಇದು ಮಾತಾಡೋ ವಿಷಯ ಅಂತೂ ಚಲೋ ಅದು ಅಲ್ಲ, ನಿನಗ ಸಂಬಂಧ ಇಲ್ಲ. ನಾವು ಏನ್ ಮಾಡಕತ್ತೀವನ ನಮ್ಗೆ ಗೊತ್ತೈತಿ. ನೀ ತಿಳ್ಕೊಂಡಂಗ ಇವ್ರೇನ್ ಮೂರು ಮಂದಿ ಎದರಲ್ಲ, ಏ ಒಟ್ಟ ಸಾಚ ನನ್ನ ಮಕ್ಕಳಲ್ಲ ಇವ್ರು. ಇವ್ರು ಯಾರು ಒಳ್ಳೆಯರಲ್ಲ. ನಾವೀಗೇನ್ ನಿಂತೀವಲ್ಲ, ನಮ್ಮ ಮನೆಗೆ ಎಲ್ಲಾರ ಮನೆಯಾಗುನು ಒಂದೊಂದ್ ಹೆಣ್ಣು ಕೂಸು, ಒಂದೊಂದ್ ಹೆಣ್ಣು ಮಗುನ ನಾವು ಕಳ್ಕೊಂಡಿವಿ ಈ ಮುದುಕಿ ಈ ಮಾಟ್ಗಾರ್ತಿಂದನ.
ಹೌದವ, ನೀನ ನಿನಗ ಸಂಬಂಧ ಇಲ್ದಿರ ವಿಷಯಕ್ಕೆ ತಲಿ ಹಾಕ್ಬೇಡ ನೋಡುವ ತಂಗಿ, ನಾವಾದ್ರೂ ಅದನ್ನ ಹೇಳ್ತೀವಿ.
ಇರಲಿ, ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತಾನ. ಅವರ ಕರ್ಮಗಳ ಅನುಸಾರ ದೇವ್ರನ್ನದ ಅವ್ರಿಗೆ ಶಿಕ್ಷೆ ಕೊಟ್ಟ ಕೊಡ್ತಾನ. ಹಂಗಂತ ಹೇಳಿ ಆ ದೇವ್ರು ಮಾಡೋ ಕೆಲಸನ ನೀವುಗಳು ಮಾಡೋದು ಎಷ್ಟು ಸರಿ? ಒಂದ್ಸರಿ ಯೋಚನೆ ಮಾಡ್ರಿ.
ನೀವರ ಹೇಳ್ರವ ಯವ್ವ ತಾಯಿ, ಆ ದೇವ್ರ ಬಂದಂಗ ಬಂದಿಯವ್ವ, ನೀನರ ಹೇಳವ್ವ, ಹೇಳು. ಆ ಕಾನೂನಿಗೆ ಒಪ್ಪಿಸ್ಬಿಡು ಅನ್ನವ, ನಮ್ಮ ಪೊಲೀಸರಿಗೆ ಒಪ್ಪಿಸ್ಬಿಡು ಅನ್ನು. ನಾವ್ ಹೆಂಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶಿಕ್ಷೆ ಅನ್ಭವಿಸ್ತೀವಿ. ನಮ್ಮನ್ ಸಾಯಿಸ ಅಂತ ಕೆಲ್ಸನ ಮಾಡ್ಬೇಡ ಅಂತ ಹೇಳವ್ವ. ನಿನ್ನ ಪುಣ್ಯ ಬರುತ್ತೆ ತಾಯಿ, ನಿನ್ನ ಪುಣ್ಯ ಬರುತ್ತ. ದೇವ್ರ ಬಂದಂಗ್ ಬಂದಿದಿ. ನಮ್ಮನ್ ಬಿಟ್ಬಿಡ್ರಿ, ನಮ್ಮನ್ ಬಿಟ್ಬಿಡ್ರಿ. ನಾವ್ ಇನ್ನೊಂದ್ಸರಿ ನಿಮ್ಮೂರ್ ಕಡೆನೂ ತಲೆಯಾಕ್ ಮಲ್ಗಲ್ಲ. ಹೇಳ ಯಮನಿ, ಹೇಳು.
ಹೌದು ಹೌದು, ನಾನು ಈ ಊರ್ ಕಡೆನೂ ಬರಲ್ಲ, ತಲೆ ಹಾಕಿನೂ ಮಲಗಲ್ಲ. ನಿಮ್ಗೆಲ್ಲ ಕಾಲಿಗೆ ಬೀಳ್ತೀನಿ, ನನ್ನನ್ನು ಕ್ಷಮಿಸ್ಬಿಡ್ರಿ. ಇದು ಒಂದ್ಸರಿ ನನಗೆ ಬದುಕ ಅವಕಾಶ ಮಾಡ್ಕೊಡ್ರಿ. ಹಿಂಗೂ ವಯಸ್ಸಾಗೈತಿ, ಇನ್ನು ಏಸ್ ವರ್ಷ ಬದುಕ್ತೀನಿ? ಆಗ್ಲೇ ನನಗ ಬಿ ಪಿ ಶುಗರು ಎಲ್ಲ ಐತಿ. ನಾನು ಏನ್ ಬದುಕಿದ ಹಬ್ಬ ಬಂದು ಇನ್ನೇಸ್ ವರ್ಷ ಬದುಕ್ತೀನಿ? ಹಿಂಗು ಜೀವಂತವಾಗಿ ನನ್ ಬೆಂಕಿ ಹಚ್ಚಿ ಸಾಯಿಸ್ಬೇಡ್ರಿ. ಅಣ್ಣಂದ್ರ, ಅಕ್ಕಂದ್ರ, ಅವ್ವಂದ್ರ, ಏನೋ ತಪ್ಪು ಮಾಡೀನಿ, ಕ್ಷಮಿಸ್ಬಿಡ್ರಿ, ಕ್ಷಮಿಸ್ಬಿಡ್ರಿ. ಆಯ್ತು, ನಮ್ಮನ್ ಮೂರು ಮಂದಿನೂ ಕ್ಷಮಿಸ್ಬಿಟ್ಬಿಡ್ರಿ. ನಮ್ಮ ತಪ್ಪು ಮಾಡೇನ್ವಿ, ಈಗ ತಪ್ಪು ಒಪ್ಕೋತೀವಲ್ಲ. ಪೊಲೀಸ್ ಸ್ಟೇಷನ್ಗೆ ಕಳಿಸ್ಬಿಡ್ರಿ, ಬೇಕಾದ್ರೆ ಅವ್ರು ನಮಗೆ ಗಲ್ಲಿಗೆ ಹಾಕ್ಲಿ. ಜೀವಂತ ಸುಡ್ಬಾಡ್ರಿ, ನಮ್ಮನ್ ಜೀವಂತ ಸುಡ್ಬಾಡ್ರಿ. ಹೌದು, ನೀವು ಪೊಲೀಸರಿಗೆ ಒಪ್ಪಿಸ್ರಿ.
ಅವರು ಪಾಪಕ್ಕೆ ತಕ್ಕಂಗೆ ಅವ್ರು ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆ ಸಾಲದೆ ಇದ್ರೂ ದೇವರು ಅನ್ನತ್ತ ಹುಟ್ಟಿದ ಮನುಷ್ಯಗ ಏನಾರ ಒಂದು ಅವ್ರು ಮಾಡಿದ ಪಾಪಕರ್ಮಗಳ ಅನುಸಾರ ಕೊಟ್ಟ ಕೊಡ್ತಾನೆ. ಅದಕ್ಕೆ ಅದನ್ನ ಬಿಟ್ಟು ನೀವು ನೀವೇ ದೇವ್ರಾಗಕ್ಕೆ ಹೋಗೋದು ತಪ್ಪು. ಬಿಟ್ಬಿಡ್ರಿ ಅವರನ್ನ, ಕ್ಷಮಿಸ್ಬಿಡ್ರಿ.
ಇಲ್ಲ, ನಾವಂತೂ ಯಾವ್ದ ಕಾರಣಕ್ಕೂ ಸ- ಕ್ಷಮಿಸೋದಿಲ್ಲ. ಈಕಿಗ್ ಮಾತ್ರ ಬದುಕೋ ಅರ್ಹತೆ ಇಲ್ಲ. ನೀವ್ ಯಾರ ಏನೋ ಗೊತ್ತಿಲ್ರಿ ಅಕ್ಕರ, ನೀವ್ ಇಲ್ಲಿಂದ ಹೊರಡ್ರಿ. ನಿಮ್ಮನ್ ಎಲ್ಲೋ ನೋಡೀನಿ ಅನ್ಸಕತೈತಿ, ಎಲ್ಲಿ ಅಂತ ಗೊತ್ತಾಗೋದ್ ನನಗ. ಅಕ್ಕರ, ದಯಮಾಡಿ ಇಲ್ಲಿಂದ ಹೊರಟ್ಬಿಡ್ರಿ. ನಮ್ ನಮ್ದು ನಮ್ದು ಮೈಂಡ್ನ ಚೇಂಜ್ ಮಾಡ್ಬೇಡ್ರಿ. ನಮ್ ಬುದ್ಧಿ ಒಂದೇ ಥರ ಐತ್ ನಮ್ದು. ಈಕಿನ್ ಸಾಯ್ಸೋದೊಂದ ನಮ್ಗೆ ಎಲ್ಲರಿಗೂ ಇರೋದು ಉದ್ದೇಶ. ನೀವು ಹೋಗ್ರಿ ಇಲ್ಲಿಂದ ಮೊದ್ಲು.
ಇಲ್ಲ, ನೀವು ಮಾಡಕತ್ತಿರೋ ತಪ್ಪು. ಒಂದು ಕೆಟ್ಟ ಮನುಷ್ಯನ್ನ ಅವ್ರಿಗೆ ಪ್ರಾಯಶ್ಚಿತ ಆಗಕ್ಕಿಂತ ಮುಂಚೆಕನ ನೀವೇನಾರು ಸಾಯಿಸಿದ್ರಿ ಅಂದ್ರೆ ಅವ್ರು ಮತ್ತೆ ಒಳ್ಳೆ ಮನುಷ್ಯ ಆಗಿ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇನ್ನೊಂದು ರಾಕ್ಷಸನೇ ಆಗ್ತಾನ. ಇದು ನನ್ನ ಎಚ್ಚರಿಕೆ, ನೀವೆಲ್ಲರೂ ಕೇಳಲೇಬೇಕು ಇದನ್ನ.
ಅದಕ್ಕರಿ ನಾವೆಲ್ಲರೂ ಸೇರಿ ಪೂಜಾ ಪುನಸ್ಕಾರ ಮಾಡಿ ಈಕಿ ವಾಪಸ್ ಹುಟ್ಲೂಬಾರ್ದು, ಈ ಭೂಮಿಗೆ ಈಕಿ ಆತ್ಮ ಇನ್ನೊಂದ್ಸರಿ ಬರ್ಲೂಬಾರ್ದು, ಹಂಗ್ ಮಾಡಕತ್ತಾರ್ರಿ ಎಲ್ಲಾರು. ನೋಡವ, ನಿನಗ್ ಗೊತ್ತಿಲ್ಲ ಏನ್ ಸಮಾಚಾರ ಅಂತ ಹೇಳಿ, ದಯಮಾಡಿ ನಮ್ ಕೆಲಸ ನಮಗ್ ಮಾಡಕ್ ಬಿಡು. ಇಲ್ಲಿಂದ ಹೋಗು, ಹೋಗಮ್ಮ ಇಲ್ಲಿಂದ. ನಮ್ಗ್ ಗೊತ್ತೈತ್ ನಾವ್ ಏನ್ ಮಾಡಕತ್ತೀವಿ ಅನ್ನೋದು, ಹೋಗು.